ಅನಾದಿ ಕಾಲದಿಂದಲೂ ಕದಂಬರ ನಿಧಿನ ಕದಿಲಿಕ್ಕೆ ತುಂಬಾ ಜನ ಪ್ರಯತ್ನ ಪಟ್ಟಿದ್ದಾರೆ. ಅದು ಮಾರಿ ಕಾವಲಿನ ಜಾಗ.
ಇದು ನಮ್ಮ ವಂಶದ ಅಸ್ತಿತ್ವದ ಪ್ರಶ್ನೆ. ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಎಂತ ಬೇಕಾದ್ರೂ ಮಾಡ್ತೀನಿ.
ಲಕ್ಷ್ಮೀ ರಹಸ್ಯ ಇದನ್ನ ನಾನ್ ಪತ್ತೆ ಮಾಡಿದ್ದು. ಈ ಸೊತ್ತೆಲ್ಲ ನನಗ್ ಸೇರ್ಬೇಕು. ನಾಯಿ ತರ ಕಿತ್ತಾಡಿದ್ರೆ ನಾಯಿ ಅಭ್ಯಾಸ ಸಿಗಲ್ಲ.
ನಿಧಿ ನಮ್ಗೆ ದಕ್ಕದ ಅಷ್ಟು ಸುಲಭ ಅಲ್ಲ ಬರ್ದ.
ಅದನ್ನ ಹೇಳ್ತಾರಲ್ಲ, ಕೈಗೆ ಬಂದಿದ್ದು ಬೈಕ್ ಬರ್ಲಿ ಅಂತ.
ಎಷ್ಟು ಚೆನ್ನಾಗಿ ಕತೆ ಹೇಳಿತೀರಿ.
ಋಷಿಗಳೇ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಾಗ್ತಿಲ್ಲಲ್ರಿ.
ಹಿಂದೆ ಸಿಕ್ಕಂತ ನಿಧಿ ಮುಂದೆ ಸಿಗುವಂತ ನಿಧಿ ಯಾರಿಗೂ ಎಂದಿಗೂ ಸಿಗಲಾರದು. ಅದು ನಿಧಿಯಲ್ಲ.